Non Vokkaliga and non Lingayat chief minister, first Brahmin chief minister, anti Brahminism ಆವಾಗ ತಲೆ ಎತ್ತಾ ಇದ್ದಂಥ ಕಾಲ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಫಂಕ್ಷನ್ ಅಲ್ಲಿ ಯಾರೋ ಒಂದು ಚಪ್ಪಲಿ ಎಸೆದ್ರಂತೆ. ಈ ಪತ್ರಕರ್ತರನ್ನ ನಾನು ಅರಬ್ಬಿ ಸಮುದ್ರಕ್ಕೆ ಎಸೆಯುತ್ತೇನೆ ನೋಡಿ. ಮೀಡಿಯಾ ಮತ್ತು ಚೀಫ್ ಮಿನಿಸ್ಟರ್ ನಡುವೆ ರಿಲೇಶನ್ಶಿಪ್ ಕೆಡ್ತಾ ಬಂತು. ಮೇನ್ ಆಗಿ ಇವರು ಅಟ್ಯಾಕ್ ಮಾಡಿದ್ದು Indian Express and Kannadaprabha office gate ಹತ್ರ ಎಲ್ಲ ಬಂದು ಅಸೆಂಬ್ಲ್ ಆಗಿ ಶುರು ಆದ್ರು. ಎಲ್ಲ ಗೇಟ್ ಬಂದ್ ಮಾಡಿಬಿಟ್ಟು ಬೀಗ ಹಾಕ್ಬಿಟ್ಟಿದ್ದಾರೆ, ಬೀಗದ ಕೈಯೆಲ್ಲ ಅವ್ರ ಕೈಲಿದೆ.
ಓಕೆ. ಹ್ಮ್ ಹ್ಮ್
So then our manager realise there is no point in bringing out the paper, is not the right kind of person to continue chief minister. ನೋಡಿ, ಅವರು first non Vokkaliga and non Lingayat chief minister, first Brahmin chief minister.
Okay.
So ಕೆಲವೊಂದು ಮೀಡಿಯಾಗಳಲ್ಲಿ ಕೆಲವೊಂದು ಮೀಡಿಯಾಗಳಲ್ಲಿ ಆ್ಯಂಟಿ ಬ್ರಾಹ್ಮಣಿಸಮ್ ಆವಾಗ ತಲೆ ಎತ್ತಾ ಇದ್ದಂಥ ಕಾಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಸೊ ಇವರ ವಿರುದ್ಧ ಒಂದು ರೀತಿಯ ಸಟಲ್ ಸಟಲ್ ಏನಲ್ಲ, ಓಪನ್ ಆಗಿ ಓಪನ್ ಆಗಿ ಕ್ಯಾಂಪೇನ್ ಶುರು ಆಯಿತು.
ಹ್ಮ್ ಓಪನ್. ಓಕೆ.
ಅವರು ಏನೇ ಒಂದು ಒಂದು ಸಣ್ಣ ತಪ್ಪು ಮಾಡಿದ್ರು ಅದನ್ನು ದೊಡ್ಡದು ಮಾಡಿ ಫ್ರಂಟ್ ಪೇಜಲ್ಲಿ ಹಾಕಿ ಅದಕ್ಕೆ ಬಣ್ಣ ಗಿಣ್ಣಗೆಲ್ಲ ಕೊಟ್ಟು ಅದೆಲ್ಲ
ಹ್ಮ್ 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 ಅಂದರೆ ಜಾತಿಯ ಕಾರಣಕ್ಕೆ ಇದು ಆಯಿತು ಅಂತ.
ಜಾತಿಯ ಕಾರಣಕ್ಕೆ ನಡೀತಾ ಇತ್ತು ಅಂತ ಆವಾಗಿನ ಗುಮಾನಿ, ಆವಾಗಿನ ಸುದ್ದಿ.
ಓಕೆ ಓಕೆ ಓಕೆ. ಹ್ಮ್
ಅದನ್ನು ಅಲ್ಲಗಳೆಯೋದು ಕಷ್ಟ, because ಏನೋ ಸಣ್ಣ ಪುಟ್ಟ ವಿಷಯಗಳು ಹೆಂಗೆ ದೊಡ್ಡದಾಗ್ತಾ ಇತ್ತು.
ಓಕೆ ಓಕೆ.
ಆಮೇಲೆ ಅದಕ್ಕೆ ರೆಕ್ಕೆ ಪುಕ್ಕ ಎಲ್ಲ ಹಾಕೊಂಡು ಬಂದ್ಬಿಡು, ಆಮೇಲೆ ಅದಕ್ಕೆ ಅದು ಇದಕ್ಕಿದ್ದಂಗೆ ಮಾಯ ಆಗ್ಬಿಡೋದು. ಈಗ ಈಗಲೂ ಆಗುತ್ತಲ್ಲ ಎಷ್ಟೋ ಸುದ್ದಿಗಳು, ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್, ಆಮೇಲೆ ಎರಡು ನಿಮ್ ಎರಡು ಅವರ್ ನಂತರ ಅದು ಬ್ರೇಕ್, ಅದು ಇರೋದೇ ಇಲ್ಲ.
ಓಕೆ. ಹೌದೌದು. ಒಂದು ತ್ರೀ ಅವರ್ಸ್ ಆದಮೇಲೆ ಅದು ಇರೋದೇ ಇಲ್ಲ. ಹೌದು
ಹೆಂಗೆ ಬ್ರೇಕ್ ಆಯಿತು, ಏನಾಯಿತು, ಆ ಬ್ರೇಕ್ ಎಲ್ಲಿ ಹೋಯ್ತು, ಆ ಬ್ರೇಕ್ಲೆಸ್ ಆಗಿ ಸ ಇರೋ ವೆಹಿಕಲ್ ಹೋಗಿ ಎಲ್ಲೋ ಡ್ಯಾಶ್ ಹೊಡಿತಾ ಏನೂ ಗೊತ್ತಾಗಲ್ಲ.
ಹೌದೌದು ಹೌದು ಹೌದೌದು.
ಸೊ ಅದೇ ರೀತಿಯಲ್ಲೇ ಇದು ರೆಕ್ಕೆ ಪುಕ್ಕ ಕಟ್ಟಿಕೊಂಡು ಏನೋ ಸುದ್ದಿಗಳೆಲ್ಲ ಬರ್ತಾಯಿತ್ತು. ಸೊ ಅವರಿಗೊಂಥರ ನನ್ನ ವಿರುದ್ಧ ಒಂದು ಕ್ಯಾಂಪೇನ್ ನಡೀತಾ ಇದೆ ಅನ್ನೋ ಒಂದು ಬಂತು. ಯಾವುದೋ ಒಂದು I think ಯಾವುದೋ ಒಂದು ಜಿಲ್ಲೆಗೆ ಹೋಗಿದ್ರು. ಅಲ್ಲಿ ಒಂದು ರ್ಯಾಲಿ, ದೊಡ್ಡ ರ್ಯಾಲಿ, ತುಂಬ ಜನ ಸೇರಿದರು. ಸೊ ಆ್ಯಸ್ ಯೂಶುವಲ್ ಏನೋ ಮುಖ್ಯಮಂತ್ರಿ ಒಂದು ಜೋರಾಗಿ ಭಾಷಣ ಗೀಷಣ ಎಲ್ಲ ಮಾಡಿದ್ರು. ಅದಕ್ಕೆ ಮೀಡಿಯಾ ಟೀಮ್ ಕರ್ಕೊಂಡು ಹೋಗಿದ್ರು. ಸಿ ಅದೊಂದು ಸಂಪ್ರದಾಯ ಮೊದಲಿಂದ ಇದೆ, ಮುಖ್ಯಮಂತ್ರಿಗಳು ಹೋದ ಕಡೆಗೆ ಅವರ ಕವರೇಜ್ ಮಾಡಲಿಕ್ಕೆ ಟೀಮ್ ಬೆಂಗಳೂರಿನಿಂದ ಒಂದಷ್ಟು ಜನ ರಿಪೋರ್ಟರ್ಸ್ ಎಲ್ಲ ಹೋಗಿದ್ರು, ಲೋಕಲ್ ರಿಪೋರ್ಟ್.
ಟೀಮ್.
ಸೊ ಅದು ಬೇರೆ ಒಂದೊಂದೆರಡು ಫಂಕ್ಷನ್ ಇತ್ತು. ಹಾಗಾಗಿ ನಾನು ನನ್ನ ಕೊಲೀಗ್ಸ್ ಕೆಲವರು, ನಾನು ಹೋಗಿರಲಿಲ್ಲ, ಕೆಲವರು ಹೇಳಿದ್ದು ನಮಗೆ ಬೇರೆ ಫಂಕ್ಷನ್ಗಳೆಲ್ಲ ಕವರ್ ಮಾಡಬೇಕಾಯ್ತು, ಅದ್ರ ಬಗ್ಗೆ ಎಲ್ಲ ಲೇಖನ ಬರೆದು ನಾವು ಕಳಿಸ್ಬೇಕಾಯ್ತು ಪತ್ರಿಕೆ.
ಹ್ಮ್
ಹಾಗಾಗಿ ಆ ಪರ್ಟಿಕ್ಯುಲರ್ ಫಂಕ್ಷನ್ಗೆ ನಾವು ಹೋಗ್ಲಿಕ್ಕಾಗಿಲ್ಲ. ಸೊ ನಾವು ರೂಮ್ನಲ್ಲೇ ಎಲ್ಲ ಬರಿತಾ ಕೂತಿದ್ವಿ. ಆಮೇಲೆ ಏನಾಯಿತು ಅಂದುಕೊಂಡು ಅಲ್ಲಿ ಒಂದು ಪ್ರಸಂಗ ನಡೀತು. ಆ ಒಂದು ಫಂಕ್ಷನಲ್ಲಿ ಯಾರೋ ಒಂದು ಚಪ್ಪಲಿ ಎಸೆದ್ರಂತೆ, ಒಂದು ಚಪ್ಪಲಿ ಬಿತ್ತಂತೆ.
ಹ್ಮ್ ಹ್ಮ್ ಹ್ಮ್
ಅದು ಮುಖ್ಯಮಂತ್ರಿ
ಯಾರು ಗುಂಡೂರಾವ್ಗೆ?
ಅವ್ರಿಗೆ
ಹಾಂ ಗುಂಡ್ ಅಲ್ಲ, ಅವ್ರು ಗುಂಡೂರಾವ್ ಇರೋ ಕಡೆ ಎಸ್ತರು. ಗುಂಡು ಗುಂಡೂರಾವ್ಗೆ ಅವ್ರಿಗೆ ಮೈಗೆ ಬೀಳಲಿಲ್ಲ, ಬಟ್ ಅಂತೂ ಎಸ್ತರು.
ಎಸ್ತಿದ್ದಾರೆ. ಓಕೆ, ಹಾಂ, ಬಿತ್ತು. ಹ್ಞೂ ಹ್ಞೂ
ಸೊ ಅದು ಒಂದು ದೊಡ್ಡ ಸುದ್ದಿ ಆಯ್ತು. ಅಯ್ ಚೀಫ್ ಮಿನಿಸ್ಟರ್ ಚಪ್ಪಲಿ ಚಪ್ಪಲಿ ಹೊಡೆತ ಚಪ್ಪಲಿ ಹೊಡೆತ ಅಂಥೇಳಿ. ಸೊ ನಮ್ಮ ರಿಪೋರ್ಟರ್ಸ್ ಎಲ್ಲ ಎಕ್ಸೈಟ್ ಆಗ್ಬಿಟ್ಟು, ಓ ಏನಾಯ್ತು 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 ಎಲ್ಲ ಒಬ್ರಿಂದೊಬ್ರು ನೋಟ್ಸ್ ಎಕ್ಸ್ಚೇಂಜ್ ಮಾಡಿಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಕಲರ್ಫುಲ್ಲಾಗಿ ಇನ್ನೂ ಅದಕ್ಕೆಲ್ಲ ಕಲರ್ ಹಾಕಿ ಎಲ್ಲ ಕೊಟ್ಟರು. ಎಲ್ಲ ಎಲ್ಲ ಪತ್ರಿಕೆಗಳಲ್ಲೂ ಬಂತು ಕಲರ್ಫುಲ್ಲಾಗಿ ರಿಪೋರ್ಟ್ಸ್.
ಹ್ಞೂ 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 ಹ್ಞೂ
ಯಾಕಂದರೆ ಸ್ವಲ್ಪ ಅವ್ರ ವಿರುದ್ಧ ಮೀಡಿಯಾದಲ್ಲೂ ಇದಿತ್ತಲ್ಲ, ಇದನ್ನೆಲ್ಲ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡೋದು.
ಓಕೆ.
ಸೊ ಗುಂಡೂರಾವ್ಗೆ ಅದು ತುಂಬ ರೇಗೋಯ್ತು.
ಹ್ಞೂ ಹ್ಞೂ
ಏನು ಒಂದು ಸಣ್ಣ ವಿಚಾರ ಅಂತ ತಗೊಂಡು ಇಷ್ಟು ದೊಡ್ಡದಾಗಿ ಮಾಡೋದಂದ್ರೆ ನನ್ನ ವಿರುದ್ಧ ಅಂಥೇಳಿ ಇನ್ನು ನೆಕ್ಸ್ಟು ಒಂದು I think press conference ಕರೆದು ಅಥವಾ ಇನ್ನೊಂದೆಲ್ಲೋ ಹೇಳಿದ್ರು ಅವರು, ಈ ಪತ್ರಕರ್ತರನ್ನ ನಾನು ಅರಬ್ಬಿ ಸಮುದ್ರಕ್ಕೆ ಎಸೆಯುತ್ತೇನೆ ನೋಡಿ, ಅರಬ್ಬಿ ಸಮುದ್ರಕ್ಕೆ ಎಸೆಯುತ್ತೇನೆ.
ಹ್ಞೂ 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 ಅದು ಫೇಮಸ್ ಕೋಟ್ ಅವ್ರದ್ದಲ್ಲ, ಹೌದು.
ಫೇಮಸ್ ಕೋಟ್. ಸೊ ಅರಬ್ಬಿ ಸಮುದ್ರಕ್ಕೆ ಎಸಿಬೇಕಾಗತ್ತೆ, ಇದೇ ಥರ ಮಾಡ್ತಾ ಇದ್ರು ಇವರು ಅನ್ನುವಂಥ ಒಂದು ವಾರ್ನಿಂಗ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಹೀಗೆ ರಿಲೇಷನ್ಸು ಕೆಡ್ತಾ ಬಂತು.
ಹ್ಞೂ ಹ್ಞೂ ಹ್ಞೂ
ಮೀಡಿಯಾ ಮತ್ತು ಚೀಫ್ ಮಿನಿಸ್ಟರ್ ನಡುವೆ ರಿಲೇಷನ್ಶಿಪ್ ಕೆಡ್ತಾ ಬಂತು. ಹಾಗಾಗಿ ಅವರು ಈ try to ಏನೋ ಗೋ ಲಾಂಗ್ ವಿತ್ ಇದು, ಬಟ್ ಯಾವಾಗ ಮೀಡಿಯಾ ಕೂಡ ಅವ್ರನ್ನ ಅಷ್ಟು ಮಾಡ್ದಿದಾಗ ನನ್ನ ನನ್ನೇನು ಕೇರ್, ನಾನು ಯಾಕೆ ಅವ್ರು ಕೇರ್ ಮಾಡಬೇಕು, ಯಾಕಂದರೆ ನನ್ನನ್ನು ಯಾರು ಅಲಗಾಡ್ಸೋರಿಲ್ಲ.
ಹೌದು ಹೌದು.
So he also started ignoring. So ಒಂದು ರೀತಿಯ ಕೋಲ್ಡ್ ವಾರ್ ಶುರು ಆಗಿತ್ತು.
ಓಕೆ.
ಸೊ ಆ ಟೈಮ್ನಲ್ಲಿ ಅವರಿಗೆ ತುಂಬ ಖಾಸಾ ದೋಸ್ತು F M Khan, F M Khan ಅಂತ ಹೇಳಿ ಮೇನ್ ಲೈನ್ ಪಾಲಿಟಿಕ್ಸಲ್ಲಿ ಇರಲಿಲ್ಲ ಅವರು.
ಹ್ಞೂ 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 ಹ್ಞೂ
I don't think he contested even for an M L A post, M L C ಆಗಿದ್ರು.
okay.
ಸೊ ಅವರು ಇವರಿಗೆ ಖಾಸಾ ದೋಸ್ತ್. ನಾವು ಮೀಡಿಯಾದವ್ರಿಗೆ ಬುದ್ಧಿ ಕಲಿಸ್ಬೇಕ್ರಿ, ಇಷ್ಟೊಂದೆಲ್ಲ ಹಾರಾಡ್ತಾ ಇದ್ದಾರಲ್ಲ, ಏನು ಮಾಡೋಣ, ಬಂದ್ ಮಾಡೋಣ ಒಂದು ದಿವಸ, ಅದು ಹೆಂಗೆ ಪತ್ರಿಕೆ ಆಚೆ ತರ್ತಾರೆ ನೋಡೋಣ ಅಂತೇಳಿ.
ಹ್ಞೂ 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 ಹ್ಞೂ
ಸಿ ಅವಾಗೆಲ್ಲ ಈಗಿನ ಥರ ಒಂದು ಹದಿನೈದು ಇಪ್ಪತ್ತು ಪತ್ರಿಕೆಗಳಿರಲಿಲ್ಲ.
ಹೌದು, ಇದ್ದಿದ್ದೆ ಮೂರ್ನಾಲ್ಕು ಮುಖ್ಯವಾಗಿ.
ಸೊ ಇದು ಇದ್ದಿದ್ದೆ ಮೂರ್ನಾಲ್ಕು. ಅದರಲ್ಲಿ ಪ್ರಮುಖವಾಗಿ ಡೆಕ್ಕನ್ ಹೆರಾಲ್ಡ್ ಆ್ಯಂಡ್ ಪ್ರಜಾವಾಣಿ, ಈ ಕಡೆ ಕ್ವೀನ್ಸ್ ರೋಡಲ್ಲಿ Kannadaprabha and Indian Express, Samyukta Karnataka was there.
ಕನ್ನಡಪ್ರಭ, Samyukta Karnataka.
So but main ಆಗಿ ಇವರು ಅಟ್ಯಾಕ್ ಮಾಡಿದ್ದು Indian Express and Kannadaprabha office Queens ರೋಡಲ್ಲಿದ್ದು, ಆಮೇಲೆ ಎಮ್ ಜಿ ರೋಡಲ್ಲಿದ್ದಂಥ ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿ.
ಹ್ಞೂ ಹ್ಞೂ ಹ್ಞೂ
ಸೊ ಏನು ಮಾಡಿದ್ರು, ಒಂದು ದಿವಸ ಸಾಯಂಕಾಲ ದಿವಸ ಸಾಯಂಕಾಲ ಟೈಮಲ್ಲಿ ಸುಮಾರು I think ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ಒಂದಷ್ಟು ಜನ ಕಾಂಗ್ರೆಸ್ ವರ್ಕರ್ಸನ್ನು ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸುಮ್ಮನೆ ಬಂದರು. ಸೊ ನಾವೆಲ್ಲ, ನಾನು ಇದ್ದೆ ಅವತ್ತು ಆಫೀಸಲ್ಲಿ, ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಇದ್ದೆ.
ಹ್ಞೂ ಹ್ಞೂ
ಗೇಟ್ ಹತ್ರ ಎಲ್ಲ ಬಂದು ಅಸೆಂಬ್ಲ್ ಆಗಿ ಶುರು ಆದರು. ನಾವು ನೋಡ್ತಾ ಇದ್ದಂಗೆ ಐವತ್ತು ಜನ ಇದ್ದಿದ್ದು ನೂರಾಯಿತು, ನೂರು ಇದ್ದಿದ್ದು ನೂರೈವತ್ತಾಯಿತು, ನೂರೈವತ್ತು ಇನ್ನೂರಾಯಿತು, ಎಲ್ಲ ಬ್ಲಾಕ್ ಮಾಡಿ.
ಹ್ಞೂ ಹ್ಞೂ
ಸೊ ನಾವು ಅಲ್ಲೇ ಶ್ಯಾಮ್ ಪ್ರಕಾಶ್ ಅಂತ ಹೋಟ್ಲ್ ಇತ್ತು ಪಕ್ಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಗೆ ಕಾಫಿಗೆ ಹೋಗ್ಬೇಕಂದ್ರೆ ಬಿಡಲ್ಲ ಸರ್, ನೀವು ನಿಮ್ಮ ಕ್ಯಾಂಟೀನ್ ಇದೆಯಲ್ಲ ಅಲ್ಲೇ ಕುಡ್ಕೊಳ್ಳಿ, ಬಿಡೋದಿಲ್ಲ.
ಹ್ಞೂ ಯಾರು ಕಾರ್ಯಕರ್ತರು?
ಕಾರ್ಯಕರ್ತರು ಎಲ್ಲ ಗೇಟ್ ಬಂದ್ ಮಾಡಿಬಿಟ್ಟು ಬೀಗ ಹಾಕ್ಬಿಟ್ಟಿದ್ದಾರೆ, ಬೀಗದ ಕೈಯೆಲ್ಲ ಅವ್ರ ಕೈಲಿದೆ.
ಓಕೆ. ಹ್ಞೂ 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 ಹ್ಞೂ
ಸೊ ನಾವು ಹಾರ್ಕೊಂಡು ಹೋಗ್ಲಿಕ್ಕೂ ಆಗಲ್ಲ.
ಓಕೆ.
ಸೊ ಬಿಡೋದಿಲ್ಲ, ಇವತ್ತು ನೀವು ಒಳಗೆ ಇರಬೇಕು. ಸರಿ, ಹಾಳಾಗು ನಾವು ಎಕ್ಸ್ ಮಾಡಿದ್ರೆ ಆಗಲಿಲ್ಲ, ಸರಿ ಒಳಗೆ ಇರಬೇಕಾಯ್ತು. ಎನಿವೇ ಎಷ್ಟೊತ್ತಿರ್ತಾರೆ ಇವರು, ಒಂದಷ್ಟು ಮಾಡ್ತಾರೆ ಹೋಗ್ತಾರೆ.
ಹ್ಞೂ
ಒಂಬತ್ತು ಗಂಟೆ ಆಯಿತು, ಹತ್ತು ಗಂಟೆ ಆಯಿತು, ಹತ್ತುವರೆ ಆಯಿತು, ಹನ್ನೊಂದು ಗಂಟೆ ಆಯಿತು, ಇವ್ರು ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನಮ್ಮ ಮ್ಯಾನೇಜರು ನಾಯರ್ ಅಂತ ಇದ್ದರು, ಇಂಡಿಯನ್ ಎಕ್ಸ್ಪ್ರೆಸ್ ಕನ್ನಡ ಗ್ರೂಪಲ್ಲಿ.
ಹ್ಞೂ
ಅವರು see what is happening, please talk to the police commissioner, find out, see you should do something, no why ಇಷ್ಟೆಲ್ಲ ಮಾಡ್ತಾ ಇರುವಾಗ ನಮ್ಮನ್ನು ಬಂಧಿಸಿ ಕೂತ್ಕೊಂಡಿದ್ರೆ ನಾವು ಪತ್ರಿಕೆ ಆಚೆ ತರೋದು ಹೆಂಗೆ?
ಹ್ಞೂ ಓಕೆ. ಹೌದು
ಅವ್ರಿಗೂ ಆವಾಗಲೇ ಯೋಚನೆ ಬಂತು, ನಾವು ಪತ್ರಿಕೆ ಕಳ್ಸೋದು ಹೆಂಗಪ್ಪ, ಯಾಕಂದರೆ ವ್ಯಾನ್ಸು ಬೇರೆ ಬೇರೆ ಡಿಸ್ಟ್ರಿಕ್ಟ್ಗೆ ಹೋಗ್ತಕ್ಕಂಥದ್ದು ಎರಡು ಗಂಟೆ ಎರಡೂವರೆಗೆ ಹೋಗ್ಲಿಕ್ಕೆ ಶುರು ಆಗುತ್ತೆ.
ಹೌದು ಹ್ಞೂ ಹ್ಞೂ ಹೌದು.
ಸೊ ವ್ಯಾನ್ಗಳೆಲ್ಲ ಒಳಗಡೆ ಇದ್ದಾವೆ, ಇನ್ನೇನು ಪ್ರಿಂಟಿಂಗ್ ಎಲ್ಲ ಶುರು ಆಗಬೇಕು.
ಓಕೆ. ಹ್ಞೂ ಹ್ಞೂ
ಸೊ ದೂರ ದೂರದ ಡಿಸ್ಟ್ರಿಕ್ಟ್ಗಳಿಗೆ ಫಸ್ಟ್ ಹೋಗಬೇಕು.
ಹೌದು.
ಸೊ ಅದನ್ನೆಲ್ಲ ಯೋಚನೆ ಮಾಡಿ ಅವರು ಇವರು ಇವರೆಲ್ಲ ಆಚೆ ಹೋಗಿದ್ರೆ ನಾವು ಪತ್ರಿಕೆ ಕಳ್ಸೋದು ಹೆಂಗೆ? ಸೊ ನಾವು ಆವಾಗ ನಮ್ಮ ಗರುಡಾಚಾರ್, ಬಿ ಎನ್ ಗರುಡಾಚಾರ್ ಅವರು ಕಮಿಷನರ್, ಭಾರಿ ಏನೋ ಡಿಪ್ಲೊಮ್ಯಾಟಿಕ್
ಹಾಂ, ಅಂದರೆ Uday Garudachar M L A ಅವರ ತಂದೆ.
ಅವರ ತಂದೆ ಈಗ ನೈಂಟಿ ಫೋರ್ ನೈಂಟಿ ಫೈವ್ ಇರಬೇಕು, ಇನ್ನೂ ಇದ್ದಾರೆ,
ಹ್ಞೂ ಓಕೆ ಓಕೆ. ಹ್ಞೂ
ಗಟ್ಟಿಯಾಗಿದ್ದಾರೆ. I mean ಇರೋ ಅವರ ವೈ ಅವರ ವಯಸ್ಸಿದ್ದಾರೆ. So he was the commissioner. ನಮಗೆಲ್ಲ ಭಾಳ ಗುಡ್ ಫ್ರೆಂಡ್.
ಹ್ಞೂ
ಹೋದಾಗೆಲ್ಲ ಏ ಕಾಫಿ ತೊಗೊಳ್ರಿ, ಟೀ ತೊಗೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳೋರು ಪೊಲೀಸು. ಸೊ ಒಳ್ಳೆ ಸುದ್ದಿ ಕೊಡೋರು. ಸೊ ಅವರಿಗೆ ಅಫ್ಕೋರ್ಸ್ ಅವಾಗ ಬರೀ ಲ್ಯಾಂಡ್ಲೈನು, ನೋ ಅದರ್ ಇದು.
ಹ್ಞೂ ಹ್ಞೂ ಹೌದು ಹೌದು.
ಸೊ ಫೋನ್ ಮಾಡಿದ್ವಿ, ನಾನು ಇದ್ವಿ, ಸಚ್ಚಿದಾನಂದ ಮೂರ್ತಿ ಅಂತ ಇದ್ರು. ಸೊ ಅವತ್ತು ನೈಟ್ ಡ್ಯೂಟಿಲಿ ಇದ್ದಿದ್ದು ನಾವಿಬ್ಬರೇ. ಹಾಂ, ಏನಪ್ಪ ಏನು ಸಮಾಚಾರ, ಏನು ಸರ್ ನಿಮ್ಮ ಕಾಂಗ್ರೆಸ್ ವರ್ಕರ್ಸ್ ಎಲ್ಲ ಬಂದ್ಬಿಟ್ಟು ಮಾಡಿದ್ರು, ನೀವು ಏನು ಮಾಡ್ತೀರಿ ನಿಮ್ಮ ಪೊಲೀಸ್ನವರು ಏನು ಮಾಡಿದ್ದಾರೆ?
ಹ್ಞೂ ಓಕೆ ಓಕೆ.
ಅವ್ರಿಗೇನು ಗೊತ್ತಿಲ್ದಿದ್ದಂಗೆ ಎಲ್ಲ ಗೊತ್ತಿದೆ, ಇನ್ಫಾರ್ಮೇಷನ್ ಹೋಗಿದೆ.
ಹ್ಞೂ ಹ್ಞೂ
ಓ ಹೌದಾ, ಹಾಂ ಎಷ್ಟು ಜನ ಇದ್ದಾರೆ? ಹಾಂ, ಓ ಹೌದಾ, ಏರಪ್ಪ ಹೇಳ್ತೀನಿ, ಸ್ವಲ್ಪ ಹೊತ್ತಿಗೆ ಫೋನ್ ಮಾಡ್ತೀನಿ. ಇಡೋದು. ನಾವೊಂದು ಅರ್ಧ ಗಂಟೆ ಕಾಯೋದು, ಮುಕ್ಕಾಲು ಗಂಟೆ ಕಾಯೋದು, ತಿರ್ಗಾ ಏನಿಲ್ಲ.
ಹ್ಞೂ ಹ್ಞೂ
ಏನು ಸರ್ ಹಿಂಗೆ ಇದ್ದಾರಲ್ಲ ನಿಮ್ಮವ್ರು, ಏನೋ ಅವ್ರು ಹೇಳಿದ್ರು, ಇವರು ಎಬ್ಸಕ್ತಾ ಇರಲಿಲ್ಲ, ಅವರು ಎದ್ದೋಗ್ತಾ ಇರ್ಲಿಲ್ವಲ್ಲ, ಏನಿದೆ ಹಿಂಗೆ ಕತೆ ಆದರೆ ನಾವು ಪತ್ರಿಕೆ ತರೋದು ಹೇಗೆ ಅಂತ. ಇಲ್ಲ ನಾನು ಹೇಳ್ತೀನಿ ಹೇಳ್ತೀನಿ. ಹೀಗೆ ನೋಡಿ ಒಂದೂವರೆ ಎರಡು ಗಂಟೆ ಆಗೋಯ್ತು.
ಹ್ಞೂ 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 ಹ್ಞೂ
So then ನಾನು our manager realise there is no point in bringing out the paper, ಆಚೆ ತಂದುಬಿಟ್ಟು ಏನು ಮಾಡೋದು?
okay ಓಕೆ.
ಸೊ let ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಂತೂ ಹೋಗಲ್ಲ, ಇವತ್ತು ಪತ್ರಿಕೆನೇ ಪ್ರಿಂಟ್ ಮಾಡೋದು ಬೇಡ, ನೋಡೋಣ ಏನಾಗುತ್ತೆ ಅಂಥೇಳಿ ಅವತ್ತು ಪತ್ರಿಕೆ ಮಾಡಲಿಲ್ಲ.
ಹ್ಞೂ ಓಹೋ. ಹ್ಞೂ ಹ್ಞೂ ಹ್ಞೂ
ಸೊ ಎರಡು ಎರಡೂವರೆ ಆದಮೇಲೆ ಇವರೆಲ್ಲ ಜಾಗ ಬಿಟ್ಟು ನಾವು ಮನೆಗೆ ಹೋಗೋಕ್ಕೆ ಸಾಧ್ಯವಾಯಿತು.
ಹ್ಞೂ ಹ್ಞೂ
But ಮಾರನೇ ದಿವಸ ಇದು ಒಂದು ದೊಡ್ಡ ಆಲ್ ಇಂಡಿಯಾ ಲೆವೆಲ್ನಲ್ಲಿ ದೊಡ್ಡ ಸುದ್ದಿ ಆಯಿತು.
ಹ್ಮ್
ನೆಗೆಟಿವ್ ಪಬ್ಲಿಸಿಟಿ ಸಿಕ್ತು. ಗುಂಡೂರಾವ್ ಗುಂಡೂರಾವ್ ಈ ರೀತಿ ಪತ್ರಿಕೆಯ ಏನೋ ಸ್ವಾತಂತ್ರ್ಯಕ್ಕೆ ದಮನ, ಪತ್ರಿಕಾ ಸ್ವಾತಂತ್ರ್ಯ ದಮನ, ಗುಂಡೂರಾಯರ ಸರ್ಕಾರದಿಂದ ಏನೋ ಇದೆಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನ್ಯಾಷನಲ್ ಲೆವೆಲಲ್ಲಿ ಕಂಡಮ್ನೇಷನ್ ಶುರು ಆಯಿತು.
ಹ್ಮ್ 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 ಹ್ಮ್
ಆವಾಗ ಈ ರಿಯಲೈಸ್, ಓ ನಾನು ಮಾಧ್ಯಮಗಳ ಬಗ್ಗೆ ಎಷ್ಟು ಇದಾಗಿರಬಾರ್ದು ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
But I think by then ಅವರ ಪಾಪ್ಯುಲಾರಿಟಿನೂ ಕಮ್ಮಿ ಆಗ್ತಾ ಹೋಗಿತ್ತು. ಸೊ ಇದೆಲ್ಲ ಒಂದು ರೀತಿ ಏನೋ ಬಿಲ್ಡಪ್ ಆಯಿತು ಜನಗಳಲ್ಲಿ ಕೂಡ.
ಹ್ಮ್ ಹ್ಮ್ ಹ್ಮ್
Said is a very rough man, rough and tough, is not the right kind of person to continue chief minister, ಅವ್ರು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಅಭಿಪ್ರಾಯ ಮೂಡ್ತಾ ಬಂತು.
ಹ್ಮ್ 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 ಓಕೆ ಹ್ಮ್ ಅಷ್ಟೊತ್ತಿಗೆ ಅಲ್ಲಿ ರೈತ ಹೋರಾಟನೂ ಆ ಟೈಮಲ್ಲೇ ಶುರುವಾಗಿರ್ಬೋದು ಅನ್ಸುತ್ತಲ್ವಾ?
ರೈ ರೈ ರೈತ ಹೋರಾಟ ಶುರುವಾಗಿತ್ತು. ರೈತರು ಇನ್ಫ್ಯಾಕ್ಟ್ ಅವಾಗ ಸಿ ನರ ನನಗೆ ಜ್ಞಾಪಕ ಇದ್ದರೆ ನೈನ್ಟೀನ್ ಏಯ್ಟಿ ಟೂ ನರಗುಂದ ನವಲಗುಂದನಲ್ಲಿ ಇದೊಂದು ಪೀಕ್ ಬಂದಿತ್ತು.
ಓಕೆ ಹ್ಮ್ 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 ಅಲ್ಲಿ ಗೋಲಿಬಾರ್ನಲ್ಲಿ ರೈತರು ಸತ್ತಿದ್ರು.
ಸೊ ಧಾರವಾಡ ಜಿಲ್ಲೆನಲ್ಲಿ ಹಲೋ ಹೌದು ಹೌದು ರೈತರು ಭಾರಿ ದೊಡ್ಡ ರೀತಿಯಲ್ಲಿ ಒಂದು ಏನೋ ಅಜಿಟೇಷನ್ ನಡೆಸ್ತಾ ಇದ್ರು.
ಹ್ಮ್
ಸೊ ಸಿ ಅದನ್ನು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಈಗ ನೋಡಿ, ಮೋದಿ ಸರ್ಕಾರ ಆಲ್ಸೋ ಫೇಸ್ ಮಾಡಿದ್ರು.
ಹ್ಮ್ ಹ್ಮ್
ಸುಮಾರು ಒಂದು ವರ್ಷದ ಚಿಲ್ಲರೆ ರೈತರಿದ್ರು, ಅವ್ರ ಮೇಲೆ ಗುಂಡು ಹಾರಿಸ್ಲಿಕ್ಕೆ ಹೋಗಿಲ್ಲ, ಅವ್ರನ್ನ ಮಾಡೋಕೆ ಹೋಗಿಲ್ಲ.
ಹೌದು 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 ಹೌದು
You have to be very careful because this are all very sensitive issues. But Gundu Rao ಸರ್ಕಾರದಲ್ಲಿ ಅವ್ರನ್ನ ಗೋಲಿಬಾರ್ ಮಾಡಿ ಇದೆಲ್ಲ ಮಾಡಿ ಅಂತ ಹೇಳಿ ಅವರು ಆರ್ಡರ್ ಕೊಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಆವಾಗ ಇಬ್ಬರು ರೈತರು, ಮೂರು ಜನ ಪೊಲೀಸ್ನವರು ಅನಿಸುತ್ತೆ ನನಗೆ.
ಹ್ಮ್ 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 ಪೊಲೀಸ್ನವರು ಸತ್ರ?
ಸೊ ಇದರಲ್ಲಿ ಸತ್ತರು ಪೊಲೀಸ್ನವರು. Because ಏನೋ ಹೆವಿ ಇದು ಬ್ರಿಕ್ ಬ್ಯಾಟ್ಸು, ಇಷ್ಟಿಷ್ಟು ದಪ್ಪ ಕೋಲುಗಳು ಬಂದು ಬೀಳ್ತಾ ಇತ್ತು ಪೊಲೀಸ್ನವ್ರ ಮೇಲೆ.
ಓಕೆ ಹ್ಮ್ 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 ಹ್ಮ್
ಸೊ because ರೈತರು ಭಾಳ ಆ್ಯಂಗ್ರಿ ಆಗಿದ್ರು, ತುಂಬ ಆ್ಯಂಗ್ರಿ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂದು ದೊಡ್ಡ ಕಪ್ಪು ಚುಕ್ಕೆ ಅವ್ರ ಸರ್ಕಾರಕ್ಕೆ, ದೊಡ್ಡ ಕಪ್ಪು.
ಓಕೆ
ಇನ್ಫ್ಯಾಕ್ಟ್ ನನಗೆ ಜ್ಞಾಪಕ ಇದ್ದಂಗೆ ಅಸೆಂಬ್ಲಿನಲ್ಲಿ ಜೆ ಎಚ್ ಪಟೇಲ್ ಹೇಳಿದ್ರು, ನೀವು ರೈತರ ಮೇಲೆ ಇಷ್ಟು ಮಟ್ಟಿಗೆ ದಬ್ಬಾಳಿಕೆ ನಡೆಸಿದ್ದೀರಲ್ಲ ಗುಂಡೂರಾಯರೇ, ನೀವು ಜ್ಞಾಪಕ ಇಟ್ಕೊಳ್ಳಿ, ರೈತರು ಒಂದ್ಸಲಿಕ್ಕೆ ಮನಸ್ಸು ಮಾಡಿದ್ರೆ ನಿಮ್ಮ ಸರ್ಕಾರ, ನೀವು ಬಂಡೆ ಅಂತ ಸರ್ಕಾರ ಅಂತ ಹೇಳ್ತಾರೆ, ನಿಮ್ಮ ಸರ್ಕಾರವನ್ನು ಬಂಡೆ ಬಂಡೆ ಥರ ಗಟ್ಟಿ ಇದೆ ಅಂತ.
ಹ್ಮ್ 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 ಹ್ಮ್
ಬಂಡೆ ಅಲ್ಲ, ತರಗೆಲೆ ಥರ ಬಿದ್ದು ಹೋಗುತ್ತೆ ನಿಮ್ಮ ಸರ್ಕಾರ, ಜ್ಞಾಪಕ ಇರಲಿ ನಿಮಗೆ ಅನ್ನೋ ಮಾತನ್ನು ಜೆ ಎಚ್ ಪಟೇಲ್ ಹೇಳಿದರು.
ಹ್ಮ್ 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 ಹ್ಮ್
ಸೊ ಏನೋ ಆ ಇನ್ಸಿಡೆಂಟ್ ಎಲ್ಲ ಆಗಿ ಸ್ವಲ್ಪ ದಿವಸಕ್ಕೆ ಎಲೆಕ್ಷನ್ ಬರೋದಿತ್ತು.
ಓಕೆ. ಸೊ ಎಂಬತ್ಮೂರರ ಚುನಾವಣೆ ಬಹುಶಃ ಕರ್ನಾಟಕದ ರಾಜಕೀಯ ದೃಷ್ಟಿಯಿಂದ ದೊಡ್ಡ ತಿರುವು ಕಂಡಂಥ ಚುನಾವಣೆ. ಆ ಸಂದರ್ಭದಲ್ಲಿ ಗುಂಡೂರಾವ್ರವರ ಸೋಲಿಗೆ ಕಾರಣವಾದಂಥದ್ದು ಅಂಶಗಳೇನು? ವಿರೋಧ ಪಕ್ಷಗಳ ನಾಯಕರು ಅನ್ನಿಸ್ಕೊಂಡವರು, ಅವರ ಆಕ್ಟಿವಿಟೀಸ್ ಹೇಗಿತ್ತು?
ಅಪೋಸಿಷನ್ ಎಲ್ಲಿದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ನನಗೆ ಅವಕಾಶಗಳು ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರನ್ನು ಪಕ್ಷದಿಂದ ಆಚೆ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಅಷ್ಟು ಅಷ್ಟೊಂದು ಕ್ರೆಡಿಟ್ ಸಿಕ್ಕಲಿಲ್ಲ. ಸೊ ಅವರು ಭಾಳಷ್ಟು ಜನನ ಏನೋ ಎನಿಮಿ ಮಾಡ್ಕೊಂಡ್ಬಿಟ್ಟಿದ್ರು. That Congress was defeated. ಹೆಲಿಕಾಪ್ಟ್ರಲ್ಲಿ ಹೋಗ್ತಾ ಇದ್ದಂಥ ಗುಂಡೂರಾಯರು ನೆಲಕ್ಕೆ ಅಪ್ಪಳಿಸಿ ಬಿದ್ದರು.
ಹ್ಮ್